ಹಲೋ ಸ್ನೇಹಿತರೆ, ನಮಸ್ಕಾರ. ತುಂಬ ದಿನಗಳಾದಮೇಲೆ ನಾನೊಂದು ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು, ನಿಮಗೆಲ್ಲ ಒಂದು ವಿಷಯವನ್ನು ಹೇಳಬೇಕು, ಹಂಚ್ಕೊಳ್ಬೇಕು ಅಂತ ಅನ್ನಿಸ್ತು, ಆದ್ದರಿಂದ ಇದನ್ನು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಚಾರ ಏನು ಅಂದರೆ, ಎಷ್ಟೋ ಜನರು ಡೊನೇಷನ್ಸ್ ಮಾಡ್ತಾರೆ, ಎಷ್ಟೊಂದು ಫಂಡ್ಸ್ ಎಲ್ಲ ಅನ್ನು ಬಡ ಮಕ್ಕಳಿಗೆ, ಅನಾಥಾಶ್ರಮಕ್ಕಾಗಿರ್ಬೋದು, ಕ್ಯಾನ್ಸರ್ ಪೇಷಂಟ್ಸ್ಗೆ, ಈ ಥರ ಎಷ್ಟೋ ಜನರಿಗೆ, I T peoples ತುಂಬ ಜನ ಸಹಾಯ ಹಸ್ತವನ್ನು ಪ್ರತಿ ತಿಂಗಳು ಮಾಡುವಂಥದ್ದು, ಅವ್ರ ಕೈಲಾದಷ್ಟು ಫೈವ್ ಹಂಡ್ರೆಡ್ ತೌಸಂಡ್. ತುಂಬಾ ಒಳ್ಳೆ ಒಂದು ಆಲೋಚನೆ, ದಯವಿಟ್ಟು ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಅದನ್ನು ಬಿಟ್ಟು ತಮ್ಮ ಬರ್ತ್ಡೇ ದಿನ ಯಾವುದಾದ್ರೂ ಅನಾಥಾಶ್ರಮಕ್ಕೆ ಹೋಗಿ ಅವ್ರಿಗೆ ಊಟ ಹಾಕ್ಸೋದು ಒಂದು ಒಂದು ಹೊತ್ತಿಗೆ, ಹಾಗೆ ಅವರ ಮಕ್ಕಳ ಬರ್ತ್ಡೇ ದಿನ ಅವ್ರಿಗೊಂದು ತುತ್ತು ಊಟ ಹಾಕ್ಸುವಂಥದ್ದು ಅಥವಾ ಯಾವುದಾದ್ರೂ ಗಿಫ್ಟ್ ಕೊಡುವಂಥದ್ದು, ಅಲ್ಲೇ ಹೋಗಿ ಕೇಕ್ ಕಟ್ ಮಾಡಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡುವಂಥದ್ದು, ಇವೆಲ್ಲವೂ ಒಂದು ಒಳ್ಳೆಯ ಅಭ್ಯಾಸ. ದಯವಿಟ್ಟು ಅದನ್ನು ಮುಂದುವರ್ಸ್ಕೊಂಡು ಹೋಗಿ. ಇವೆಲ್ಲವನ್ನು ಬಿಟ್ಟು ಹೊರತುಪಡಿಸಿ ಇನ್ನು ಕೆಲವೊಂದಷ್ಟು ವಿಷಯಗಳನ್ನ ನಿಮ್ಮ ಮನಕ್ಕೆ ಮುಟ್ಟಿಸುವಂಥ ಒಂದು ಪ್ರಯತ್ನ. ಏನಪ್ಪಾ ಅಂದ್ರೆ, ನಾವು ಬೇರೆ ಎಲ್ಲೋ ಹುಡ್ಕೊಂಡು ಹೋಗೋ ವಿಚಾರ ನಮ್ಮ ಫ್ಯಾಮಿಲಿ ಒಳಗಡೆ ಎಷ್ಟೊಂದಿರ್ತವೆ. ತುಂಬ ಜನರಿಗೆ ತುಂಬಾನೇ ಸಹಾಯ ಮಾಡುವಂಥ ಅವಕಾಶಗಳು ನಮ್ಮ ಫ್ಯಾಮಿಲಿಯಲ್ಲೇ ಸಿಕ್ಕುವಾಗ ನಾವು ಮೊದಲು ಅದನ್ನು ಉಪಯೋಗಿಸ್ಕೋಬೇಕು ಅನ್ನೋದು ನನ್ನ ಅಭಿಪ್ರಾಯ. ಬರೀ ದುಡಿತಾ ಇರ್ತಾರೆ, ಬರೀ ಮಕ್ಕಳಿಗೆ ಮನೆಗೆ ಮಾಡ್ತಾ ಇರ್ತಾರೆ, ಅವ್ರಿಗೆ ಅಂತ ಒಂದು ಟೈಮು, ಅವ್ರಿಗೆ ಅಂತ ಖರ್ಚು ಮಾಡ್ಕೊಳ್ಳೋಕ್ಕೆ ಏನೂ ಆಗ್ತಾ ಇರಲ್ಲ, ಸಾಧ್ಯನೇ ಆಗ್ತಾ ಇರಲ್ಲ. ಅಂಥವ್ರನ್ನ ಫಸ್ಟು ಎಲ್ಲರೂ ನೀವು ತುಂಬ ಒಳ್ಳೆ ಸೌಕರ್ಯ ಕೊಟ್ಟು ಅವ್ರನ್ನ ಆಚೆ ಕರ್ಕೊಂಡು ಹೋಗಿ ಅಂತ ನಾವು ಹೇಳ್ತಾ ಇಲ್ಲ. ನಿಮ್ಮ ಕೈಲಿ ಎಷ್ಟಾಗತ್ತೆ ಅದನ್ನ ಮೊದಲು ಮನೆಯವರಿಗೆ ಪ್ರಿಫರೆನ್ಸ್ ಕೊಟ್ಟು, ಫ್ಯಾಮಿಲಿ ಮೆಂಬರ್ಸ್ ತುಂಬ ಹತ್ರದ circle, first circle, second circle, third circle ಅಂತ ನಾವೇನು ಹೇಳ್ತೀವಿ, ಅವ್ರುಗಳನ್ನ ಮೊದಲು ಕರ್ಕೊಂಬಂದು ನೀವು ಸೊ ಅವ್ರುಗಳಿಗೆ ನೀವು ಮೊದಲ ಆದ್ಯತೆಯನ್ನು ಕೊಟ್ಟು ಅವ್ರನ್ನ ಖುಷಿ ಪಡಿಸೋದ್ರಿಂದ ನೀವು ತುಂಬ ಎತ್ತರದ ಸ್ಥಾನಕ್ಕೆ ಹೋಗ್ತೀರಾ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಆದ್ರಿಂದ ಎಲ್ಲರಲ್ಲಿ ಒಂದು ವಿನಂತಿ, ಬೇರೆ ಯಾರೋ ಒಬ್ರಿಗೆ ನೀವು ಡೊನೇಷನ್ ಮಾಡೋದಾಗ್ಲಿ, ಫಂಡ್ ರೈಸ್ ಮಾಡೋದಾಗ್ಲಿ ಮಾಡಿ, ಅದು ಒಂದು ಒಳ್ಳೆಯ ಅಭ್ಯಾಸ, ಬೇಡ ಅಂತ ಹೇಳಲ್ಲ. ಆದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಅಥವಾ ನಿಮ್ಮ ಊರು, ನಿಮ್ಮ ಹುಟ್ಟಿದಂಥ ಊರು, ಹಳ್ಳಿಯಲ್ಲಿ ಅವ್ರಿಗೆ ಏನೋ ಒಂದು ಸಹಾಯ ಬೇಕಾಗಿರುತ್ತೆ, ನಮ್ಮ ಕಣ್ಮುಂದೆನೇ ಇರುತ್ತೆ, ಆದರೆ ಅದನ್ನ ನಾವು ನೋಡಿರೋದಿಲ್ಲ, ಆಲೋಚನೆ ಮಾಡಿರೋದಿಲ್ಲ, ಅವ್ರಿಗೆ ನಮ್ಮ ಸಹಾಯ ಹಸ್ತವನ್ನ ನೀಡಿರೋದಿಲ್ಲ. ಸೊ ಇದೆಲ್ಲವನ್ನು ಪರಿಗಣಿಸಿ ನೀವು ಮೊದಲ ಆದ್ಯತೆಯನ್ನು ನಮ್ಮವರಿಗೆ ಕೊಟ್ಟು ಅದಾದ ಮೇಲೆ ಅದಾದ ಮೇಲೆ ನೀವು ಬೇರೆಯವರಿಗೆ ಕೊಡಬೇಕು.